ಇಮ್ಯಾಜಿನೇಟ್ ಸರಿ, ಕರ್ಕೊಂಡು ಹೋದ್ರು, ಕೂರಿಸ್ಕೊಂಡ್ರು ಸರ್.
ಸರಿ, ಅವತ್ತಿನ ಘಟನೆ ಒಂಚೂರು ಕಂಟಿನ್ಯೂ ಮಾಡಿ. ಅಲ್ಲಿ ದೇವಸ್ಥಾನದಿಂದ ಕರ್ಕೊಂಡು ಹೋದ್ರು, ಮಧ್ಯೆ ಇಟ್ಕೊಂಡಿದ್ರು.
ಕರ್ ಒಂದ್ ನಿಮಿಷ, ಕರ್ಕೊಂಡು ಹೋದ ತಕ್ಷಣ ಕೂರಿಸ್ಕೊಂಡ್ರು.
ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಏಯ್ ಕೂತ್ಕೊಳ್ಳಪ್ಪ, ಯಾರು ಇವರೆಲ್ಲ ಯಾಕೆ ಮಾತಾಡ್ತಾರೆ? ಹಾ ನಮಸ್ತೆ ಹೇಳಿ ಮೇಡಮ್. ಸರ್ ಮೇಡಮ್ ನನ್ನ ಹೆಸರು ಪ್ರಥಮ್ ಅಂತ. ಸರ್ ನಾನು ಪ್ರಥಮ್ ಅಂತ, ನಿಮ್ಮ ಹೆಸರು ಅಂತ ಹೇಳಿದೆ. ಆ ನನ್ನ ಯಾರು ಅಂತ ಕೇಳ್ತಾ ಗೂಗಲ್ ನೋಡು ಗೊತ್ತಾಯ್ತು, ಕೂತ್ಕೊಳ್ಳಲ್ಲ. ಅಂದ್ರೆ ಈ ಟೋನ್ ಸ್ವಲ್ಪ ನಂಗೆ ಇರಿಟೇಟ್ ಆಯ್ತಿತ್ತು. ಅಂದ್ರೆ ಅವ್ರ ಹೆಂಗ್ ಮಿಮಿಕ್ರಿ ಮಾಡ್ತಾರೆ ಅದೇ ಮಾಡ್ಬೇಕಲ್ಲ ಸರ್, ಅದೇ. ಸೊ ಅವ್ರಿಗೆ ಕೂತ್ಕೊಂಡೆ. ಅದಕ್ಕೆ ನಾನು ಯಾರು ಗೊತ್ತಾ, ಏನೋ ಭಾಳ ಮಾತಾಡ್ತಿದ್ದೆ ಅಂತ ಲಾಸ್ಟ್ ಇಯರ್. ಏನ್ ಮಾತಾಡೋದು ಸರ್, ಏನ್ ನಮ್ಮ ಬಾಸ್ ಬಗ್ಗೆ ಮಾತಾಡ್ತೀಯ ಸರ್? ಯಾವ ಬಾಸು ಸರ್ ಅಂತ ಕೇಳಿದೆ. ಏಯ್ ಬಾಸ್ ಗೊತ್ತಿಲ್ವಾ ನಿಂಗೆ? ಹಾ ಸರ್ ದಯಮಾಡಿ ಒಂದ್ ರಿಕ್ವೆಸ್ಟ್, ಲಾಸ್ಟ್ ಇಯರ್ ದಯಮಾಡಿ ಫುಲ್ ಚಾನಲ್ ಫುಲ್ ವಿಡಿಯೋ ನೋಡಿ ಸರ್. ಏಯ್ ಮುಚ್ಕೊಂಡು ಕೇಳಲ್ಲ, ನಾನೇನ್ ಹೇಳ್ತೀವಿ ಕೇಳ. ಈ ಟೋನ್ಗಳಲ್ಲಿ ಶುರುವಾಯ್ತು. ಅಂದೆ ಸರ್ ಏನಾಗಿದೆ ಅಂತ ತಿಳ್ಕೊಳ್ಳಿ, ನಾನು ಹೇಳಿದ ಫುಲ್ ಸೆಂಟೆನ್ಸ್ ಅನ್ನ ಬಿಟ್ಟು ಅದಷ್ಟು ಮಾತ್ರ ಕಟ್ ಮಾಡಾಕೋರೆ. ನಾನು ಹೇಳಿದ್ದು ಅಂಧಾಭಿಮಾನಿಗಳಿಗೆ ಮಾತ್ರ ದೊಣ್ಣೆ ಕೊಟ್ಟರೆ ಒಡೆದೋಡ್ಸ್ಬಿಡ್ತೀನಿ ಅಂತ ಹೇಳಿದೆ. ಏಯ್ ಏನು ಒಡೆದೋಡ್ಸೋದು, ಇಲ್ಲಿ ತಂದು ಬರ್ತೀನಿ. ಅಷ್ಟಕ್ಕೆ ಒಬ್ಬ ವೆಪನ್ ತಂದು ಕೊಟ್ಟೆ, ಒಂದು ತಗೊಂಬಂದಿಟ್ರು. ನನಗೆ ಓ ವಾತಾವರಣ ಹದ ತಪ್ತಾ ಇದೆ, ಹಿಡಿತ ತಪ್ತಾ ಇದೆ. ಇಲ್ಲಿ ನನಗಾಗ ರೇಣುಕಾ ಸ್ವಾಮಿ ಟುಪ್ಪುಕುನ್ ಪಾಸಾಗಿ ರಪ್ಪಕ್ಕುನ್ ಹೊಂಟೋಗ್ಬಿಟ್ಟ. ನನಗೆ ಆ ಸ್ಟೇಜ್ಗೆ ಬಂದಿದ್ದೆ, ರಪ್ಪಕ್ಕುನ್ ಬಂದು ಟುಪ್ಪುಕುನ್ ಹೊಂಟೋಗ್ಬಿಟ್ಟ. ಆಗ ಅನ್ಕೊಂಡೆ ಓಹೋ ಇಲ್ಲೇನೋ ಎಡವಟ್ಟು ಆಯ್ತಿದೆ ಅನ್ಕೊಂಡು, ಸರ್ ಸರ್ ದಯವಿಟ್ಟು ಯಾರು ಮಾತಾಡಬೇಡಿ ಸರ್, ದಯವಿಟ್ಟು ಒಂಚೂರು ಅಮೆಝಾನ್ ಓಪನ್ ಮಾಡಿ ಸರ್ ಅಂತ ಹೇಳಿದೆ ಅಲ್ಲಿದ್ದವ್ರಿಗೆ.
ಏನ್ ಎಷ್ಟೊತ್ತಕ ಮುಖ ನಿಂತ್ಕೊಳ್ತಾರೆ, ಎಷ್ಟೊತ್ತಕ ನಿಂತ್ಕೊಳ್ಳೋದು
ಸರ್ ಯಾರು ಮಾತಾಡಬೇಡಿ ಸರ್, ಒಂಚೂರು ಅಮೆಝಾನ್ ಓಪನ್ ಮಾಡಿ ಸರ್.
ಎಷ್ಟೊತ್ತಕ ಮುಖ ನಿಂತ್ಕೊಳ್ತಾರೆ?
ನಟಭಯಂಕರ ಅಮೆಝಾನ್ ಐತೆ ಸರ್. ಫಸ್ಟ್ ಏನ್ ಹಾಕಿದೀನಿ ಗೊತ್ತಾ ಸರ್, ತೂಗುದೀಪ್ ಶ್ರೀನಿವಾಸು, ವಜ್ರಮುನಿ, ಆ ಸುಂದರ್ ಕೃಷ್ಣರಸು, ಸುಧೀರ್ ಅವರು ಫೋಟೋ ಹಾಕ್ಬಿಟ್ಟು ಕನ್ನಡ ಚಿತ್ರರಂಗ ಶ್ರೀಮಂತಗೊಳಿಸಿದ ನೀವು ನಿಜವಾದ ನಟಭಯಂಕರರು, ನಾವೆಲ್ಲ ಬರೀ ಟೈಪ್ ಇಟ್ಕೊಂಡು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು this is respect that I'm showing towards Darshan sir ಅಂತ ನಾನು ತೋರಿಸ್ದೆ. ಹಂಗೆ ಹೇಳ್ದೆ. ಹಂಗೆ ಹೇಳಿದ್ಮೇಲೆ ಆಯ್ತು ಒಂದ್ಸಲ ಚುಚ್ಬಿಟ್ರೆ ಏನೋ ಮಾಡ್ತೀಯಲ್ಲ ನೀನ್ ಅಂದ್ಬಿಟ್ಟು ಇನ್ನೊಂದು ಪದ ಹೇಳಿದ್ರು. ಅದು ನಾನು ಹೇಳಲ್ಲ, ಅದು ಅವ್ರಿಗೆ ಅಭ್ಯಾಸ ಆಗಿರುತ್ತೆ, ಅವ್ರ ಫ್ಯಾನ್ಸ್ಗಳಿಗೆ ಅಭ್ಯಾಸ ಆಗಿಲ್ಲ. ಒಂದು ಜೊತೆಗೆ ಇನ್ನೊಂದೇನೆ, ಇದಿಷ್ಟಕ್ಕೆ ಇಲ್ಲೇ ಮುಗಿತಲ್ಲ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಕ್ಷೀರ ಬಗ್ಗೆ, ಅನ್ನ ಬಗ್ಗೆ, ಶಾದಿ ಬಗ್ಗೆ ಏನೇನೋ ಕೊಡ್ತಾ ಇದ್ದೀರಾ, ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತಾ ಇದ್ದೀರಾ, ಹಾಗೆ ಒಂದ್ ಸಾವಿರ ರೂಪಾಯಿನ ಈ ಅನಕ್ಷರಸ್ಥ ಅಭಿಮಾನಿಗಳಿಗೆ ಕೊಡಬೇಕು, ಅನ್ನ ಅನ್ಕಲ್ಚರ್ಡ್ ಫ್ಯಾನ್ಸ್ಗಳಿಗೆ ಏನಂದ್ರೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಮೂರತ್ತು ಫ್ರೀ ಊಟ ಕೊಡಬೇಕು, ಫೋನ್ ಕಿಟ್ ಪಡ್ಕೋಬೇಕು. ಬೇರೆಯವ್ರ ಹೆಣ್ಮಕ್ಳ ಗೌರವ ರಕ್ಷಣೆ ಹೇಗೆ ಅಂತ ಕಾಪಾಡೋದನ್ನ ದರ್ಶನ್ ಫ್ಯಾನ್ಸ್ಗಳಿಗೆ ಸರ್ಕಾರ ಇದೊಂದು ಹೊಸ ಯೋಜನೆ ಮಂಜೂರು ಮಾಡಬೇಕು. ಜೊತೆಗೆ ಈ ತರ ಅವ್ರಿಗೇನೋ ಯಾರಿಗೂ ಇಲ್ದಿರೋಷ್ಟು ಫ್ಯಾನ್ಸ್ ಬರುತ್ತೆ, ಲಕ್ಷನೋ ಕೋಟಿನೋ ಬರುತ್ತೆ, ಕೋಟಿ ಜನ ಒಳ್ಳೆ ಪ್ರಜ್ಞಾವಂತರಾದ್ರೆ ಅವ್ರ ಭಾರತದ ಆಸ್ತಿ ಆಗಲ್ಲ. ಇಸ್ರೇಲ್ಗಿಂತ ದೊಡ್ಡ ಇದಾಗ್ಬಿಡಲ್ವಾ ನಮ್ದು? ಇಸ್ರೇಲ್ ಅಮೆರಿಕಗಿಂತ ಜನ ದೇಶ ಇಂಪ್ರೂವ್ ಆಯ್ತು.